ರೇಣುಕಾಸ್ವಾಮಿ ಕೊಲೆ ಆರೋಪಿ ನಟ ದರ್ಶನ್ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗ್ತಾರಾ? ಈ ಭವಿಷ್ಯವನ್ನ ಇವತ್ತು ಸಿಟಿ ಸಿವಿಲ್ ಕೋರ್ಟ್ನಲ್ಲಿ ತೀರ್ಮಾನ ಆಗುತ್ತೆ. ಇದೇ ವಿಚಾರ ಬಗ್ಗೆ ಅರ್ಜಿ ವಿಚಾರಣೆ ನಡೀತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಈ ಅರ್ಜಿ ವಿಚಾರಣೆಯ ಪುನಾರಂಭ ಆಗುತ್ತೆ ಪುನಾರಂಭ ಆಗುತ್ತೆ ಯಾಕಂತ ಹೇಳಿದ್ರೆ ಈ ಅರ್ಜಿ ವಿಚಾರಣೆಯನ್ನ ತೆಗೆದುಕೊಳ್ಳಲಾಗಿತ್ತು, ಆದ್ರೆ ಅದನ್ನ ಪೂರ್ಣಗೊಳಿಸಲಾಗಿಲ್ಲ. ವಾದ ಪ್ರತಿವಾದ ಆಲಿಸಿದ ನಂತರದಲ್ಲಿ ದರ್ಶನ್ ಬಳ್ಳಾರಿಗೆ ಹೋಗೋದಾ ಅಥವಾ ಬೆಂಗಳೂರಿನ ಪರಪ್ಪನ ಅಗ್ರಹಾರವೇ ದರ್ಶನ್ ಕೇರ್ ಆಫ್ ಅಡ್ರೆಸ್ ಆಗುತ್ತಾ ಗೊತ್ತಿಲ್ಲ. ಸದ್ಯಕ್ಕಂತೂ ದರ್ಶನ್ ಕೇರ್ ಆಫ್ parappana agrahara ನೋಡ್ತಾ ಇದ್ದೀವಿ. ಯಾಕೆ ಇಲ್ಲಿ ಅರ್ಜಿ ಹೇಗೆಲ್ಲ ಸಲ್ಲಿಕೆ ಆಗಿದೆ ಅನ್ನೋದನ್ನು ಕೂಡ ವಿವರವಾಗಿ ನೋಡ್ತಾ ಹೋಗೋಣ. ಯಾಕೆಂತ ಹೇಳಿದ್ರೆ ಬಳ್ಳಾರಿ ಜೈಲಿಗೆ ಆತನನ್ನು ಶಿಫ್ಟ್ ಮಾಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ಗೆ ಅಧಿಕಾರಿಗಳು ಎಸ್ ಪಿ ಪಿ ಮುಖಾಂತರ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಈ ಹಿಂದೆ ಪರಪ್ಪನ ಅಗ್ರಹಾರದಲ್ಲಿ ನಡೆದಿರುವಂತಹ ಎಲ್ಲ ಅಂಶಗಳನ್ನ ಉಲ್ಲೇಖ ಮಾಡ್ತಾ ಪರಪ್ಪನ ಅಗ್ರಹಾರದಲ್ಲಿ ಇರಬಾರ್ದು ಅಂತ ಹೇಳಿ, ದರ್ಶನ್ಗೆ ಪರಪ್ಪನ ಅಗ್ರಹಾರದಲ್ಲಿದ್ದಾಗ ಸಿಗರೇಟು, ವಿಡಿಯೋ ಕಾಲು, ಆತನಿಗೆ ಐಷಾರಾಮಿ ಭೋಗಭಾಗ್ಯಗಳೆಲ್ಲವೂ ಕೂಡ ಸಿಕ್ಕಿತ್ತು. ಕೆಲವಷ್ಟು ವ್ಯಕ್ತಿಗಳ ಪರಿಚಯ ಇತ್ತು. ನೋಡಿ, ಒಬ್ಬ ವ್ಯಕ್ತಿಗೆ ಒಂದು ಜಾಗದಲ್ಲಿ, ಅದು ಕೂಡ ಜೈಲಿನಂತ ಜಾಗದಲ್ಲಿ ಏನೇನು ಎಲ್ಲೆಲ್ಲಿ ಯಾವ ವ್ಯಕ್ತಿಯ ಮುಖಾಂತರ ಸಿಗತ್ತೆ ಅಂತ ಗೊತ್ತಾಗ್ಬಿಟ್ರೆ ಅದನ್ನು ಅನುಸರಿಸೋದು, ಅದನ್ನು ತೆಗೆದುಕೊಂಡು ಬರೋದು ತುಂಬಾ ದೊಡ್ಡ ಮಾತಲ್ಲ, ತುಂಬಾ ದೊಡ್ಡ ಮಾತಲ್ಲ. ಸೊ ಹೀಗಿದ್ದಾಗ ದರ್ಶನ್ಗೆ ಅವಕಾಶವನ್ನು ಕೊಡಬಾರದು ಅಂತ ಹೇಳಿ ಅಧಿಕಾರಿಗಳು ಆಕ್ಷೇಪವನ್ನ ಸಲ್ಲಿಸಿದ್ದಾರೆ. ಬೇರೆ ಜೈಲಿಗೆ ಶಿಫ್ಟ್ ಮಾಡಲಿಕ್ಕೆ ಅವಕಾಶ ಇಲ್ಲ, ಮಾಡೋದಾದ್ರೆ ಕೋರ್ಟ್ ಅಲ್ಲಿಗೆ ಶಿಫ್ಟ್ ಮಾಡಬೇಕು, ಎಲ್ಲಿಗೆ ಬಳ್ಳಾರಿ ಸೆಂಟ್ರಲ್ ಜೈಲಿಗೆ ಶಿಫ್ಟ್ ಮಾಡಬೇಕು. ಈಗ ಜೈಲಧಿಕಾರಿಗಳಿಗೆ ಅಧಿಕಾರ ಮಾಡಲಿಕ್ಕೆ ಮನವಿ ಅಧಿಕಾರ ಇಲ್ಲ ಅಂತ ಹೇಳಲಾಗ್ತಾ ಇದೆ ಮನವಿ ಮಾಡಲಿಕ್ಕೆ. ಭದ್ರತಾ ದೃಷ್ಟಿಯಿಂದ ಕ್ರಮ ಅಂದ್ರೆ ಹೆಂಗೆ ಅಂತ ಹೇಳಿ ದರ್ಶನ್ ಪರ ವಕೀಲರು ಕೇಳ್ತಾ ಇದ್ದಾರೆ. ದರ್ಶನ್ ಪರ ವಕೀಲ Sandesh Chouta ಈ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಯಾಕೆಂತ ಹೇಳಿದ್ರೆ ಅವರಿಗೆ ಈ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ಯಾಕೆ ಬೇಕು ಇದೆಲ್ಲ, ಅಧಿಕಾರಿಗಳು ಕೇಳುವಂತ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ ದರ್ಶನ್ ಪರ ವಕೀಲರು ಹೇಳ್ತಾ ಇದ್ದಾರೆ. ಜೊತೆಗೆ ದರ್ಶನ್ ಈ ವಿಚಾರದಲ್ಲಿ ಶಿಫ್ಟ್ ಮಾಡುವಂತ ವಿಚಾರದಲ್ಲಿ ಜೈಲಾಧಿಕಾರಿಗಳು ಮನವಿ ಮಾಡುವಂತ ಅಧಿಕಾರವೇ ಇಲ್ಲ ಅಂತ, ವಿಚಾರಣಾಧೀನ ಕೈದಿಯನ್ನು ಶಿಫ್ಟ್ ಮಾಡ್ಲಿಕ್ಕೆ ಅವಕಾಶ ಎಲ್ಲಿದೆ ಅಂತ. ಆದ್ರೆ ಒಂದು ವಾದವನ್ನ ಕೇಳ್ತಾ ಇದ್ದಾರೆ, ದರ್ಶನ್ನ ಒಂದು ಜೈಲಿಂದ ಮತ್ತೊಂದು ಜೈಲಿಗೆ ಯಾಕೆ ಶಿಫ್ಟ್ ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ. ಬಟ್ ಈ ವಿಚಾರದಲ್ಲಿ ವಾದ ಹಿಂಗಿದೆ, ಪ್ರತಿವಾದ ಹೆಂಗಾಗುತ್ತೆ ನೋಡ್ಬೇಕಾಗಿದೆ. ಯಾಕಂತ ಹೇಳಿದ್ರೆ ವಾದ ಪ್ರತಿವಾದವನ್ನ ಆಲಿಸಿದ ಬಳಿಕವಷ್ಟೇ ಒಂದು ಸ್ಪಷ್ಟ ತೀರ್ಮಾನಕ್ಕೆ ಬರ್ಲಿಕ್ಕೆ ಸಾಧ್ಯವಾಗುತ್ತೆ. ಹೀಗಾಗಿ ದರ್ಶನ್ ಪರ ವಕೀಲರ ವಾದಕ್ಕೆ ಸರ್ಕಾರಿ ಪರ ವಕೀಲರು ಏನೆಲ್ಲ ಹೇಳಿದ್ದಾರೆ ಅಂತ ಹೇಳಿದ್ರೆ, ದರ್ಶನ್ ಅಲ್ಲಿದ್ದಂಥ ದಿನದಿಂದ ಜೊತೆಗೆ ನೋಡಿ ಅಲ್ಲಿ ವಾದ ಇನ್ನೂ ಕಂಟಿನ್ಯೂ ಆದಂಗೆ ಕಾಣಿಸ್ತಾ ಇದೆ.
ಆಗಸ್ಟ್ ಹದಿನಾರರಂದು ಬೇರೆ ಬೇರೆ ಜೈಲುಗಳಿಗೆ ಶಿಫ್ಟ್ ಮಾಡಲಿಕ್ಕೆ ಮನವಿ ಮಾಡಲಾಗಿದೆ, ಬಟ್ ಕಾರಣ ನೀಡಿಲ್ಲ ಅಂತ ಹೇಳಿ. ಕ್ವಾರಂಟೈನ್ ಬ್ಲಾಕ್ನಲ್ಲಿ ಪ್ರತ್ಯೇಕ ರೂಮ್ನಲ್ಲಿ ಆರೋಪಿನ ಇರಿಸಲಾಗಿದೆ. ಅದು ಸುರಕ್ಷತೆ ಮತ್ತು ಆಡಳಿತಾತ್ಮಕ ಕಾರಣ ನೀಡಿರೋದು ಕೂಡ ಸರಿಯಲ್ಲ ಅನ್ನೋದು ಅವರ ವಾದ. ಸುಪ್ರೀಂ ಕೋರ್ಟ್ನಲ್ಲಿ ಜಾಮೀನು ರದ್ದಾಗಿದೆ. ಹೀಗಾಗಿ ಆರೋಪಿ ಅದು ಕೂಡ ಸುಪ್ರೀಂ ಕೋರ್ಟ್ನಲ್ಲಿ ಕೂಡ ಕೆಲವಷ್ಟು ಉಲ್ಲೇಖಗಳಿತ್ತು. ಆ ಉಲ್ಲೇಖವನ್ನು ಕೂಡ ಇಲ್ಲಿ ಸರ್ಕಾರಿ ಪರ ವಕೀಲರು ಮಾಡಬಹುದು ಅಂತ ನಿರೀಕ್ಷಿಸಬಹುದೇನೋ. ಇನ್ನು ದರ್ಶನ್ ಅಪ್ಡೇಟ್ ಕೇಳಿಕೊಂಡ್ವಿ, ಆದ್ರೆ ಇದೀಗ pavithra gowda ಅಪ್ಡೇಟ್ ಕೂಡ ನೋಡ್ಬೇಕಲ್ವಾ? ಎಸ್, ಪವಿತ್ರ ಗೌಡಗೆ ಬಿಗ್ ಶಾಕ್ ಎದುರಾಗಿದೆ ಇವತ್ತು. ಜಾಮೀನು ಅರ್ಜಿ ಸಲ್ಲಿಕೆ ಮಾಡಿದಂಥ ಪವಿತ್ರ ಗೌಡಳಿಗೆ ನಿರಾಸೆಯಾಗಿದೆ. ಜಾಮೀನು ಅರ್ಜಿ ವಜಾಗೊಳಿಸಿದೆ ಕೋರ್ಟ್. ಐವತ್ತೇಳನೇ ಸೆಷನ್ಸ್ ಕೋರ್ಟ್ನಿಂದ ಅರ್ಜಿ ವಜಾ ಆಗಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣ, ಅದರ ಏವನ್ ಆರೋಪಿ pavithra gowda, ಆಕೆಯ ಜಾಮೀನು ಅರ್ಜಿ ವಜಾ ಆಗಿದೆ. ಹೇಳಿಕೇಳಿ ಸುಪ್ರೀಂ ಕೋರ್ಟ್ ಈಕೆಯ ಜಾಮೀನು ಆದೇಶವನ್ನು ರದ್ದುಗೊಳಿಸಿದ ಬಳಿಕ ಸುಪ್ರೀಂ ಕೋರ್ಟ್ ಕೆಲವಷ್ಟು ಮಾತುಗಳನ್ನು ಉಲ್ಲೇಖಿಸಿತ್ತು, ಜೈಲಿನ ಅವ್ಯವಸ್ಥೆಯನ್ನ ಉಲ್ಲೇಖಿಸಿತ್ತು, ಹೈಕೋರ್ಟ್ ತೆಗೆದುಕೊಂಡಂತಹ ತೀರ್ಮಾನದ ಬಗ್ಗೆಯೂ ಕೂಡ ಆಶ್ಚರ್ಯ ತಂದಿತ್ತು ಅಂತ ಹೇಳಿತ್ತು. ಹೀಗಾಗಿ ಮುಂಬರುವ ದಿನಗಳಲ್ಲಿ ಇದೇ pavithra gowda ಆಗ್ಲಿ ದರ್ಶನ್ಗಾಗ್ಲಿ ಅಷ್ಟು ಸುಲಭ ಸಾಧ್ಯ ಅಲ್ಲ ಅಂತ ಕಾಣಿಸುತ್ತೆ. ಮತ್ತಷ್ಟು ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮ ಪ್ರತಿನಿಧಿ ಸಂತೋಷ್ ಪಟೇಲ್ ನೇರ ಸಂಪರ್ಕದಲ್ಲಿದ್ದಾರೆ. ಒಂದ್ ಕಡೆ ಸಂತೋಷ್ ನೋಡ್ತಾ ಇದ್ದೀವಿ, pavithra gowda ಆಕೆಗೆ ನಿರಾಸೆ ಕಾದಿದೆ. ದರ್ಶನ್ ವಿಚಾರದಲ್ಲಿ ಏನೆಲ್ಲ ಆಗಬಹುದು ಅಂತ ಹೇಳಿ, ಯಾಕಂದ್ರೆ ಪರ ಮತ್ತು ವಿರೋಧದ ವಾದ ಮತ್ತು ಪ್ರತಿವಾದವನ್ನು ಆಲಿಸಿದ ಬಳಿಕ ಒಂದು ಸ್ಪಷ್ಟ ತೀರ್ಮಾನ ಬರ್ಲಿಕ್ಕೆ ಸಾಧ್ಯತೆ ಇದೆ ಅಂತ ಕಾಣಿಸ್ತಾ ಇದೆ. ಬಟ್ ಮೇಲ್ನೋಟಕ್ಕೆ ಈ ಪ್ರಕರಣದಲ್ಲಿ ಪ್ಲಸ್ ಮೈನಸ್ ಅವಲೋಕಿಸ್ತಾ ಇದ್ದಾರೆ ಸಂತೋಷ್.
ದಶರಥ್, ಈಗಾಗಲೇ ಏನು ಸುಪ್ರೀಂ ಕೋರ್ಟ್ ಒಂದು ಜಾಮೀನು ಅರ್ಜಿಯನ್ನ ಏನು ವಜಾ ಮಾಡಿದ ಬಳಿಕ, ಹೈಕೋರ್ಟ್ ನೀಡಿದಂತ ಜಾಮೀನಿಗೆ ತಡೆ ನೀಡಿದ ಬಳಿಕ ವಾಪಸ್ ಆರೋಪಿಗಳಿಗೆ ಏಳು ಜನ ಕೂಡ ಜೈಲು ಸೇರಿರುವಂತದ್ದು. ಅಂದ್ರೆ ಬಹುತೇಕವಾಗಿ ಸುಪ್ರೀಂ ಕೋರ್ಟ್ಗೆ ಹೋಗಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಜಾಮೀನು ಸಿಗೋದಿಲ್ಲ ಅಂತೇಳಿ, ಅಂದ್ರೆ ಸುಪ್ರೀಂ ಕೋರ್ಟ್ ಅದನ್ನ ಏನು ಪರಿಶೀಲನೆ ನಡೆಸಿದಂತ ಸಂದರ್ಭದಲ್ಲಿ ವಾದ ಪ್ರತಿವಾದ ಮತ್ತು ಸಾಕ್ಷ್ಯಾಧಾರಗಳನ್ನ ಪರಿಶೀಲಿಸಿದಾಗ ಜಾಮೀನು ಕೊಡ್ಲಿಕ್ಕೆ ಅವಕಾಶಗಳು ಇಲ್ಲ ಅನ್ನೋದು ಅಲ್ಲಿ ಸ್ಪಷ್ಟ ಆಗುತ್ತೆ. ಈ ಕಾರಣಕ್ಕಾಗಿ ಅವ್ರಿಗೆ ಜಾಮೀನನ್ನ ರದ್ದು ಮಾಡಲಾಗುತ್ತೆ. ಇದಾದ ಬಳಿಕ ಕನಿಷ್ಠ ಅಂದ್ರೆ ಆರು ತಿಂಗಳ ಕಾಲ ಯಾವುದೇ ಆರೋಪಿಗೆ ಜಾಮೀನು ಸಿಗೋದಿಲ್ಲ ಅನ್ನೋದು ಕಾನೂನು ತಜ್ಞರ ಅಭಿಪ್ರಾಯವಾಗಿತ್ತು. ಇದರ ಮಧ್ಯೆ pavithra gowda ಪರ ವಕೀಲರು ಬಾಲನ್ ಕೂಡ ಅರ್ಜಿಯನ್ನ ಹಾಕಿದ್ರು. ಅಂದ್ರೆ I P I P C ಮತ್ತು ಅದರ ಜೊತೆಗೆ ಬಿ ಎನ್ ಎಸ್ ನಡುವಿನ ಗೊಂದಲ ಇದೆ ಚಾರ್ಜ್ ಶೀಟ್ ಹಾಕುವಂತ ಸಂದರ್ಭದಲ್ಲಿ ಅಂತೇಳಿ ಉಲ್ಲೇಖವನ್ನು ಮಾಡಿ ಅರ್ಜಿಯನ್ನು ಹಾಕಿ, ನನ್ನ ಕಕ್ಷಿದಾರಾಗಿರುವಂತಹ ಪವಿತ್ರ ಗೌಡಗೆ ನೀವು ಜಾಮೀನನ್ನು ಕೊಡಬೇಕು, ಚಿತ್ರದುರ್ಗ ಆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಪ್ರಮುಖ ಆರೋಪಿ ಅವಳು ಎ ಒನ್ ಆಗಿರುವಂತದ್ದು, ಅವಳಿಗೆ ಜಾಮೀನನ್ನ ಕೊಡಬೇಕು ಅಂತ ಅರ್ಜಿಯನ್ನು ಹಾಕೊಂಡಿದ್ದರು. ವಾದ ಮತ್ತು ಪ್ರತಿವಾದವನ್ನು ಆಲನೆ ಮಾಡಿ ಆಲಿಸಿದಂತ ಕೋರ್ಟ್ ಇವತ್ತು ಏನು ಅವರು ಹಾಕಿದಂತ ಜಾಮೀನು ಅರ್ಜಿಯನ್ನ ವಜಾಗೊಳಿಸಿರುವಂತದ್ದು. ಹೀಗಾಗಿ pavithra gowda ಗೆ ದೊಡ್ಡ ಮಟ್ಟದ ಶಾಕ್ ಅನ್ನ ಕೊಡಲಾಗಿದೆ. pavithra gowda ಜಾಮೀನು ನಿರೀಕ್ಷೆಯಲ್ಲಿದ್ರೆ ಅವರ ವಕೀಲರು ಕೂಡ ಪಕ್ಕಾ ಜಾಮೀನು ಅದ್ರಲ್ಲಿ ಸಿಕ್ಕೇ ಸಿಗುತ್ತೆ ಅಂತ ಬೇರೆ ಬೇರೆ ಕಡೆ ಹೇಳ್ಕೊಂಡಿದ್ರು. ಆದ್ರೆ ಜಾಮೀನು ಇವತ್ತು ಜಾಮೀನು ಅರ್ಜಿ ವಜಾ ಆಗಿರುವಂತದ್ದು. ಇದರ ಜೊತೆಗೆ ಇನ್ನ ಎರಡು ಅರ್ಜಿಗಳ ವಿಚಾರಣೆ ನಡೆದಿದೆ. ಒಂದು ದರ್ಶನ್ ಮತ್ತು ಇತರ ಕೆಲ ಆರೋಪಿಗಳನ್ನ ಬೇರೆ ಜೈಲಿಗೆ ಶಿಫ್ಟ್ ಮಾಡೋ ಬಗ್ಗೆ, ಮತ್ತೊಂದು ದರ್ಶನ್ಗೆ ಬೇಕಾಗಿರುವ ಮೂಲಭೂತ ಸೌಕರ್ಯಗಳ ಬಗ್ಗೆ, ಅಂದ್ರೆ ಎರಡು ದಿಂಬು ಮತ್ತು ಎರಡು ಹಾಸಿಗೆಗಳನ್ನ ಕೊಡಬೇಕು ಅಂತ ಹೇಳಿ ಮನವಿಯನ್ನ ಮಾಡಿಕೊಂಡು ಅರ್ಜಿಯನ್ನ ಹಾಕೊಳ್ಳಲಾಗಿತ್ತು. ಈಗಾಗಲೇ ಏನು ಆ ಬಗ್ಗೆಯೂ ಕೂಡ ಅರ್ಜಿ ವಿಚಾರಣೆ ನಡೆದಿದೆ. ಅರ್ಜಿ ವಿಚಾರಣೆಯ ಸಂದರ್ಭದಲ್ಲಿ ಈಗಾಗಲೇ ದರ್ಶನ್ಗೆ ಕೊಡಬೇಕಾಗಿದ್ದಂತ ಮೂಲಭೂತ ಸೌಕರ್ಯಗಳನ್ನು ಸರಿಯಾದ ರೀತಿಯಾಗಿ ಕೊಡ್ತಾ ಇಲ್ಲ, ಅದರ ಜೊತೆಗೆ ಪೊಲೀಸರು ಸರಿಯಾದ ರೀತಿಯಾಗಿ ಜೈಲು ಅಧಿಕಾರಿಗಳು ಅವ್ರ ಜೊತೆ ನಡ್ಕೊಳ್ತಿಲ್ಲ ಅಂತೇಳಿ ಆರೋಪವನ್ನ ಮಾಡ್ತಾ ಇದ್ರು. ಸೊ ಶೂ ಕಾಲ್ನಲ್ಲೇ ಬರ್ತಾರೆ, ಊಟವನ್ನ ಬಿಸಾಕ್ತಾರೆ, ಸರಿಯಾದ ರೀತಿಯಲ್ಲಿ ನಡೆಸ್ಕೊಳ್ತಾ ಇಲ್ಲ ಅಂತೇಳಿ ಕೆಲವೊಂದು ಆರೋಪವನ್ನ ಮಾಡಿದ್ರು. ಅದ್ರ ಜೊತೆಗೆ ಯಾವುದೇ ಕಾರಣಕ್ಕೂ ಜೈಲು ಅಧಿಕಾರಿಗಳಿಗೆ ಏನೋ ಆ ದರ್ಶನ್ ಸೇರಿದಂತೆ ಆರೋಪಿಗಳನ್ನ ಶಿಫ್ಟ್ ಮಾಡಿ ಅಂತೇಳಿ ಮನವಿಯನ್ನ ಹಾಕೊಳ್ಳಿಕ್ಕೆ ಅವಕಾಶಗಳಿಲ್ಲ. ಜೈಲು ಮ್ಯಾನ್ಯುವಲ್ ಪ್ರಕಾರ ಕಾನೂನು ಅಡಿಯಲ್ಲಿ ಅವ್ರಿಗೆ ಯಾವುದೇ ರೀತಿಯ ಅವಕಾಶ ಇರಲ್ಲ. ಏನೇ ಶಿಫ್ಟ್ ಮಾಡಾಗಿದ್ರು ಕೋರ್ಟ್ ಆರೋಪಿಗಳನ್ನ ಶಿಫ್ಟ್ ಮಾಡಬೇಕಾಗುತ್ತೆ, ಇವರಿಗೆ ಅವಕಾಶಗಳಿಲ್ಲ ಅಂತ ಹೇಳಿ ಅವರ ಪರ ವಕೀಲರು ಕೂಡ ವಕೀಲರು ಕೂಡ ಈಗಾಗಲೇ ವಾದ ಮಂಡನೆಯನ್ನು ಮಾಡಿರುವಂತದ್ದು. ಆದ್ರೆ ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರುವಂತದ್ದು, ಹಿಂದೆ ಜೈಲಿನಲ್ಲಿ ದರ್ಶನ್ ಸೇರಿದಂತೆ ಇತರರಿಗೆ ರಾಜ್ಯಾತೀತವನ್ನ ಕೊಡ್ಲಾಗಿತ್ತು ಅಂತೇಳಿ ಮತ್ತೊಂದು ಪ್ರಕರಣ ಕೂಡ ದಾಖಲಾಗಿದೆ. ಆ ಪ್ರಕರಣದಲ್ಲಿ ಪೊಲೀಸರು ಏನೆಲ್ಲ ತನಿಖೆಯನ್ನು ನಡೆಸಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಾಗ ಯಾವೆಲ್ಲ ಸಾಕ್ಷಿಗಳನ್ನು ಕಲೆ ಹಾಕಿದ್ದಾರೆ ಅನ್ನೋದು ಪ್ರಮುಖವಾಗುತ್ತೆ. ಅದ್ರ ಜೊತೆಗೆ ದರ್ಶನ್ ಅವರು ಪ್ರಭಾವಿ ಆಗಿರೋ ಹಿನ್ನೆಲೆಯಲ್ಲಿ ರಾಜಕಾರಣಿ ಇರ್ಬೋದು, ಉದ್ಯಮಿಗಳಿರ್ಬೋದು, ಸಿನಿಮಾ ನಟರಿರ್ಬೋದು, ಈಗ ಬೇರೆ ಬೇರೆ ಕಡೆಯಿಂದ ಅವನು ತನ್ನ ಪ್ರಭಾವವನ್ನು ಮೀರಿ ಪ್ರಕರಣದ ಮೇಲೆ ಸಾಕ್ಷಿಗಳನ್ನ ನಾಶ ಮಾಡುವಂತ ಸಾಧ್ಯತೆಗಳು ಕೂಡ ಇರುತ್ತೆ. ಅದ್ರ ಜೊತೆಗೆ ಎಲ್ಲ ಆರೋಪಿಗಳು ಒಂದೇ ಜೈಲಿನಲ್ಲಿದ್ರೆ ಮತ್ತೆ ಇವರೆಲ್ಲರೂ ಒಟ್ಟಾಗಿ ಸೇರಿ ಪ್ರಕರಣದ ಮೇಲೆ ಪ್ರಭಾವವನ್ನು ಬೀರ್ತಾರೆ. ಇದೇ ಕಾರಣಕ್ಕಾಗಿ ಅವ್ರಿಗೆ ಯಾವುದೇ ಹಂತದಲ್ಲಿ ಜಾಮೀನನ್ನು ಕೊಡಬಾರದು, ಮತ್ತೆ ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡಿದ್ದಾದ್ರೆ ಯಾವುದೇ ರೀತಿಯ ರಾಜಾತಿಥ್ಯಗಳು ಇವ್ರಿಗೆ ಸಿಗೋದಿಲ್ಲ ಅಂತೇಳಿ ಈ ಕಡೆ ತನಿಖಾಧಿಕಾರಿಗಳು ಮತ್ತು ಇಲ್ಲ ಎಸ್ ಪಿ ಪಿ ಅವರು ವಾದ ಮಂಡನೆಯನ್ನು ಮಾಡಿರುವಂತದ್ದು. ಎರಡು ವಾದ ಮತ್ತು ಪ್ರತಿವಾದವನ್ನು ಕೇಳಿದಂತೆ ನ್ಯಾಯಾಲಯ ಇದೀಗ ಮತ್ತೆ ಅರ್ಜಿಯ ವಿಚಾರಣೆಗೆ ನಿಗದಿಯನ್ನು ಮಾಡಿದೆ. ನ್ಯಾಯಾಲಯ ಪುನಃ ಅರ್ಜಿಯನ್ನು ವಿಚಾರಣೆಗೆ ಕೈ ಎತ್ಕೊಂಡ ನಂತರ ವಾದ ಪ್ರತಿವಾದನ ಕೇಳಿ ಒಂದು ಕಡೆ ಇವ್ರಿಗೆ ಜೈಲ್ಗೆ ಶಿಫ್ಟ್ ಮಾಡ್ಲಿಕ್ಕೆ ಅವಕಾಶವನ್ನು ಮಾಡಿಕೊಡುತ್ತಾ, ಇಲ್ಲ ಇವ್ರು ಕೇಳಿರುವಂತ ಅರ್ಜಿಯನ್ನ ವಜಾ ಮಾಡುತ್ತಾ, ಎರಡು ಇರುವಂತದ್ದು. ಮತ್ತೊಂದು ಕಡೆ ಮೂಲಭೂತ ಸೌಕರ್ಯದ ಪ್ರಕಾರ ಜೈಲು ಮ್ಯಾನ್ಯುವಲ್ ಇರೋ ರೀತಿಯಲ್ಲಿ ಎರಡು ದಿಂಬು ಮತ್ತು ಎರಡು ಹಾಸಿಗೆಗಳನ್ನು ಕೂಡ ಕೊಡಬೇಕು ಅಂತ ಇದೆ. ಈಗ ಅದನ್ನ ಅಧಿಕಾರಿಗಳು ಕೊಟ್ಕೊಳ್ಳಿ, ಅದಕ್ಕೂ ಮತ್ತು ನಮ್ಗೆ ಯಾವುದೇ ರೀತಿ ಸಂಬಂಧಗಳಿಲ್ಲ. ಜೈಲು ಅಧಿಕಾರಿಗಳನ್ನ ಕೇಳಿಕೊಳ್ಳಿ, ಕೊಡೋವಾಗಿದ್ರೆ ಕೊಡ್ಲಿ, ತೆಗೆದುಕೋಬಹುದು, ನಮ್ಗೆ ಅದಕ್ಕೆ ಯಾವುದೇ ರೀತಿ ಅಡ್ಡಿ ಇಲ್ಲ ಅಂತೇಳಿ ಸರ್ಕಾರಿ ಪರ ವಕೀಲರು ಕೂಡ ವಾದವನ್ನ ಮಾಡಿರುವಂತದ್ದು. ಆದ್ರೆ ಎರಡೂ ಕಡೆ ವಾದ ಪ್ರತಿವಾದ ಕೇಳಿ ನ್ಯಾಯಾಲಯ ಈಗ ಮತ್ತೆ ಅರ್ಜಿಯನ್ನ ಕೆಲ ಕಾಲ ಅಂದ್ರೆ ಮಧ್ಯಾಹ್ನದ ನಂತರಕ್ಕೆ ಮುಂದೂಡಿತು. ಈಗ ಅರ್ಜಿಯನ್ನ ಕೈಗೆತ್ತಿಕೊಂಡ ನಂತರ ಏನು ಆದೇಶ ಬರುತ್ತೆ ಅನ್ನೋದನ್ನ ನಾವು ಕಾಯ್ದು ನೋಡ್ಬೇಕಾಗುತ್ತೆ. Dasharath.
Yes, thank you Santosh.